ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರು ಕುರು ಸ್ವಾಹ. ನೋಡಿ, ಸಾಮಾನ್ಯವಾಗಿ ಮಕ್ಕಳು ಮನೆಯಲ್ಲಿ ಚಂಡಿ ಹಿಡಿತಾ ಇರ್ತಾರೆ. ಇರುವಂತ ಮಗುಗೆ ತುಂಬಾ ಆರೋಗ್ಯದ ಸಮಸ್ಯೆ, ಚಿಕ್ಕ ಮಕ್ಕಳಿಗೆ ತುಂಬಾ ಚಂಡಿ ಹಿಡಿಯುವಂಥದ್ದು, ಅನಾರೋಗ್ಯ ಆಗ್ತಾ ಇದೆ ಅಂತ. ಯಾವಾಗ ನಾವು ನಾರ್ತ್ ಈಸ್ಟ್ ಕಟ್ ಮಾಡ್ತೀವಿ, ನಾರ್ತ್ ಈಸ್ಟ್ನ ಅತಿಯಾಗಿ ಎಕ್ಸ್ಟೆಂಡ್ ಮಾಡ್ತೀವಿ, ಆಗ ಅವ್ರಿಗೆ ಮಕ್ಕಳಾಗಿರ್ಬೋದು, ಬಟ್ ಅವ್ರ ಮಕ್ಕಳ ಬೆಳವಣಿಗೆ, ಎಜುಕೇಶನ್ ಅಭಿವೃದ್ಧಿ ಖಂಡಿತವಾಗಿಯೂ ಆಗಲ್ಲ. ಮಕ್ಕಳ ವಿಚಾರದಲ್ಲಿ ಅವರು ಸಿಕ್ಕಾಬಟ್ಟೆ ಪ್ರಾಬ್ಲಮ್ಸ್ ಗಳನ್ನ ಫೇಸ್ ಮಾಡ್ತಾರೆ. ನೋಡಿ, ಮಾಸ್ಟರ್ ಬೆಡ್ರೂಮ್ ನೈಋತ್ಯ ಮೂಲೆ ಯಜಮಾನನ ದಿಕ್ಕು. ಈ ದಿಕ್ಕಲ್ಲಿ ಟಾಯ್ಲೆಟ್ ಮಾಡಿದ್ರಿ, ಕಟ್ ಮಾಡಿದ್ರಿ, ಈ ತರ ಸಮಸ್ಯೆಗಳನ್ನ ಮಾಡ್ಕೊಂಡಾಗ ಇವ್ರಿಗೆ ಫಿಸಿಕಲಿ ಹ್ಯಾಪಿನೆಸ್ ಇರಲ್ಲ. ಗಂಡ ಹೆಂಡ್ತಿರಿಗೆ ಇಬ್ಬರಿಗೂ ಜಗಳ, ಕಿರಿಕಿರಿ, ಮನಸ್ತಾಪಗಳು, ಇದರಿಂದ ಕೂಡ ಸಂತಾನ ವಿಳಂಬ ಆಗ್ತದೆ. ಪಶ್ಚಿಮವನ್ನ ಯಾವಾಗ ನೀವು ಕೆಡಿಸ್ತೀರಿ? ಎಕ್ಸಾಂಪಲ್, ನೀವು ಈ ತರ ಕಟ್ ಮಾಡ್ಬಿಟ್ಟು ಬಾಲ್ಕನಿ ಇಟ್ರಿ, ಇಲ್ಲಿ ಪೂರ್ವ ಮತ್ತು ಉತ್ತರದಲ್ಲಿ ಚಿಕ್ಕ ಕಿಟಕಿಗಳಿದೆ, ಇಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಸ್ಪೇಸ್ ಓಪನ್ ಕೊಟ್ಬಿಟ್ರಿ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಮಕ್ಕಳ ಅಭಿವೃದ್ಧಿ ಕುಂಠಿತ ಆಗ್ತದೆ. ಒಳ್ಳೆ ಜಾಬ್ ಸಿಗಲ್ಲ, ಅಥವಾ ಇವ್ರ ಎಕ್ಸ್ಪೆಕ್ಟೇಷನ್ ತರ ಕಾಲೇಜ್ಗಳು ಸಿಗಲ್ಲ. ಈ ತರದ ಸಮಸ್ಯೆಗಳನ್ನ ಇವರು ಅನುಭವಿಸ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಈ ದಿಕ್ಕುಗಳನ್ನ ನೋಡಿ, ಕಾರ್ನರ್ಸ್ಗಳು ಕರೆಕ್ಟ್ ಆಗಿದೆಯಾ ನೋಡ್ಕೊಳ್ಳಿ. ಇಲ್ಲಿ ಯಾವುದೇ ತರ ಎಕ್ಸ್ಟೆನ್ಷನ್ ಟಾಯ್ಲೆಟ್ ಇಲ್ವಾ ಈ ದಿಕ್ಕುಗಳಲ್ಲಿ, ಇದನ್ನ ನೀವು ನೋಡ್ಕೊಳ್ಳಿ. ಕಟ್ಟು, ಎಕ್ಸ್ಟೆನ್ಷನ್, ಟಾಯ್ಲೆಟ್ಸ್ ಮೇಜರ್ ಆಗಿ ಇವನ್ನ ನೋಡ್ಕೊಳ್ಳಿ. ಈ ತರ ಇದ್ದಾಗ ನಿಮಗೆ ಖಂಡಿತವಾಗಿಯೂ ಅಭಿವೃದ್ಧಿ ಆಗ್ತದೆ, ಸಂತಾನ ಅಭಿವೃದ್ಧಿ ಆಗ್ತದೆ, ಸಂತಾನ ಮಕ್ಕಳ ಅಭಿವೃದ್ಧಿನ ಆಗ್ತದೆ, ಮಕ್ಕಳ ಎಜುಕೇಶನ್ ಚೆನ್ನಾಗಿ ಆಗ್ತದೆ.